ಅಸ್ಸಲಾಮು ಅಲೈಕುಂ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಕೆ ಬೈಯಪಲ್ಲಿ ಗ್ರಾಮದಲ್ಲಿ ಅಕ್ಸಾ ಮಸೀದಿ ಕೆಲಸ ನಡೆಯುತ್ತಿದೆ. ಈ ಕೆಲಸ ನಮ್ಮ ಸೆಕ್ರೆಟರಿ ಮುಜಾಹಿದ್ ಅಣ್ಣ ನೇತೃತ್ವದಲ್ಲಿ ಈ ಕೆಲಸ ಅತಿ ವೇಗವಾಗಿ ಮಾಡಿಸ್ತಾ ಇದ್ದಾರೆ. ಒಳ್ಳೆ ಮೆಟೀರಿಯಲಿಂದ ಮಾಡಿಸ್ತಾ ಇದ್ದಾರೆ. ಅಣ್ಣ ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ, ಒಂದು ಗ್ರಾಮದಲ್ಲಿ, ಒಂದು ಬಡವರ ಗ್ರಾಮದಲ್ಲಿ, ಕೆ ಬೈಯಪಲ್ಲಿ ಗ್ರಾಮದಲ್ಲಿ ಮಸೀದಿಗೆ ತುಂಬ ತೊಂದರೆ ಆಗಿತ್ತು. ಇದರಿಂದ ನೀವು ನಿಮ್ಮ ಕೈಯಲ್ಲಾದಷ್ಟು ಸ್ಕ್ಯಾನರ್ ಆಲ್ರೆಡಿ ನಾವು ಪ್ರತಿಯೊಂದು ವಿಡಿಯೋದಲ್ಲಿ ಹಾಕ್ತಾಯಿದ್ದೀವಿ. ನಿಮ್ಮ ಕೈಯಲ್ಲಾದಷ್ಟು ಹೆಲ್ಪ್ ಮಾಡಿ. ಆ ಸ್ಕ್ಯಾನರ್ಗೆ ನೀವು ಮಸೀದಿಗೆ ನಿರ್ಮಾಣಕ್ಕೆ ನಿಮ್ಮ ಕೈಯಲ್ಲಾದಷ್ಟು ಆಗ್ಬೋದು. ಈ ಮಸೀದಿ ಕೆಲಸ ಸುಮಾರು ಒಂದು ತಿಂಗಳು, ಒಂದೂವರೆ ತಿಂಗಳಿಂದ ಈ ಕೆಲಸ ನಡೆಯುತ್ತಿದೆ. ಅತಿ ಹೆಚ್ಚು ಒಳ್ಳೆ ಒಳ್ಳೆ ಮೆಟೀರಿಯಲ್ಸ್ ಇಂದ ನಮ್ಮ ಮುಜಾಹಿದ್ ಅಣ್ಣ ಅವರು ಈ ಮಸೀದಿ ನಿರ್ಮಾಣ ಮಾಡೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ. ನಾವು ಕೈ ಜೋಡಿಸೋಣ ಸ್ನೇಹಿತರೆ. ಒಂದು ಒಳ್ಳೆ ಕೆಲಸಕ್ಕೆ ನಮ್ಮ ಮುಜಾಹಿದ್ ಅಣ್ಣ ಮುಂದೆ ಬಂದಿದ್ದಾರೆ. ನಾವೆಲ್ಲ ಕೈ ಜೋಡಿಸಿ ಅವ್ರಿಗೆ ಸಾಥ್ ಕೊಡೋ ಜವಾಬ್ದಾರಿ ನಮ್ಮದಾಗಿರತ್ತೆ. ಎಲ್ಲರೂ ಕೈ ಜೋಡಿಸಿ ಒಂದು ಒಳ್ಳೆ ಕೆಲಸವನ್ನು ಮಾಡೋಕ್ಕೆ ನಾವೆಲ್ಲ ರೆಡಿ ಆಗೋಣ. ಸ್ನೇಹಿತರೆ, ನಿಮ್ಮ ಕೈಯಲ್ಲಾದಷ್ಟು ಎಷ್ಟಾದರೂ ಇರಲಿ, ನೀವು ಈ ಸ್ಕ್ಯಾನರ್ಗೆ ಹಾಕ್ಬೋದು. ಇಲ್ಲ ಅಂದರೆ ಈ ಸ್ಕ್ಯಾನರನ್ನು, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇಷ್ಟಪಡ್ತೀನಿ.